Hi, hello, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋ ಕಾರಣ ಏನಪ್ಪಾ ಅಂತಂದ್ರೆ, ನಿಮ್ಗೊಂದು ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿನ ತೆಗೆದುಕೊಂಡು ಬಂದಿದ್ದೇನೆ. ಆ ಸ್ಟೋರಿ ಏನಪ್ಪಾ ಅಂತಂದ್ರೆ, ಒಬ್ಬ ತಾಯಿ ಮತ್ತು ಮಗನ ನಡುವೆ ನಡೆಯುವಂತ ಒಂದು ಸನ್ನಿವೇಶ. ಇದನ್ನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೂ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ನೋಡ್ಕೊಂಡು ಬರೋಣ. ನೋಡಿ, ತಾಯಿ ಅನ್ನೋ ಒಂದು ಶಬ್ದ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗಿರ್ಬೇಕಾದ್ರೆ ಈ ಪ್ರಪಂಚದ ಸೃಷ್ಟಿಕರ್ತ ಆ ದೇವರು ಅಂತ ಹೇಳ್ತಾರೆ. ಹಾಗಾದ್ರೆ ನಮ್ಮನ್ನ ಈ ಭೂಮಿಗೆ ತಂದವರು ಯಾರು? ಹಾಗಾದ್ರೆ ತಾಯಿ ಅಲ್ವಾ? ನೋಡಿ, ಇಂತಹ ತಾಯಿ, ಒಂದ್ ಕಡೆ ಮಗ, ಮಗು ತಾಯಿ ಗರ್ಭದಲ್ಲಿ ಇದ್ದಾಗೂ ಸಹಿತ ತಾಯಿ ಆ ಮಗುವನ್ನ ಹೇಗೆ ಜೋಪಾನ ಮಾಡ್ತಾಳೆ, ಹೇಗೆ ನೋಡ್ಕೊಳ್ತಾಳೆ, ಯಾವ ರೀತಿ ಆ ಮಗುವನ್ನ ರಕ್ಷಣೆ ಮಾಡ್ತಾಳೆ, ಅದೇ ರೀತಿ ಅವನು ಬೆಳೆದು ದೊಡ್ಡವನಾಗೋ ಗಂಟನೂ ಸಹಿತ ಏನ್ ಮಾಡ್ತಾಳೆ, ಅಷ್ಟೇ ಪ್ರೀತಿ, ಅಷ್ಟೇ ಕಾಳಜಿ ವಹಿಸ್ತಾಳೆ. ಆದ್ರೆ ಇಲ್ಲ ಆಗಿದ್ದೇ ಬೇರೆ. ನೋಡಿ, ಒಬ್ಬ ಮಗ ತಾಯಿಗೆ ವಯಸ್ಸಿಗೆ ಬಂದ ಮೇಲೆ ಏನ್ ಯೋಚನೆ ಮಾಡ್ತಾನೆ ಅಂತಂದ್ರೆ, ಈ ತಾಯಿನ ಹೇಗಾದ್ರೂ ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ್ಬಿಡೋಣ, ಇಲ್ಲಾಂದ್ರೆ ಯಾವ್ದೋ ಕಾಡೋ ಗಿಡೋ ಎಲ್ಲೋ ಬಿಟ್ಟು ಬಂದ್ಬಿಡೋಣ ಅಂತ ಯೋಚನೆ ಮಾಡಿ ತೀರ್ಮಾನಕ್ಕೆ ಬರ್ತಾನೆ. ತಾಯಿ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮಗ ಮನೆ ಒಳಗಡೆ ಬಂದು, ಅಮ್ಮ ಇವತ್ತು ನಿನಗೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ತಾಯಿ ಒಂದು ಚೂರು ಮಾತಾಡದೆ, ಏನು ಪ್ರಶ್ನೆಯನ್ನೂ ಮಾಡದೆ ಹಾಗೆ ಮಗನ ಜೊತೆ ಬರ್ತಾಳೆ. ಅವಾಗ ಆ ಮಗ ಆ ತಾಯಿಯನ್ನ ಹೆಗಲ ಮೇಲೆ ಹೊತ್ಕೊಂಡು ಎಲ್ಲಿ ಹೋಗ್ತಾನೆ? ಕಾಡಿನ ನಡುವೆ ಹೋಗ್ತಾ ಇರ್ತಾನೆ. ಅಲ್ಲಿ 108 ದಾರಿಗಳು. ಆ ದಾರಿ ಉದ್ದಕ್ಕೂ ತಾಯಿ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ತಾಯಿ ಏನ್ ಮಾಡ್ತಾ ಇದ್ಲು? ಮರದ ಒಂದೊಂದು ಟೊಂಗೆಗಳನ್ನ ಕಿತ್ತಿ ಕಿತ್ತಿ ಬಿಸಾಕ್ತಾ ಇದ್ಲು ಕೆಳಗಡೆ. ಆ ಸಂದರ್ಭದಲ್ಲಿ ಈ ಮಗನಿಗೆ ತಲೆಯಲ್ಲಿ ಪ್ರಶ್ನೆ ಕಾಡ್ಲಿಕ್ಕೆ ಶುರುವಾಯಿತು, ಯಾಕೆ ನನ್ನ ತಾಯಿ ಈ ಮರದ ಟೊಂಗೆಗಳನ್ನ ಕಿತ್ಕೊಂಡು ಕೆಳಗೆ ಒಗಿತಾ ಇದ್ದಾಳೆ ಅಂತ. ನೋಡಿ, ಮುಂದೆ ಏನಾಯ್ತು, ಆ ತಾಯಿ ಆ ಮಗ ಅವನೇನ್ ಅನ್ಕೊಂಡಿದ್ನಲ್ಲ ಆ ಸ್ಥಳ ಬಂದೇ ಬಿಡ್ತು.
ಆ ಸ್ಥಳಕ್ಕೆ ಬಂದ್ಮೇಲೆ ಆ ತಾಯಿನ ಕೆಳಗಡೆ ಕೂರಿಸಿ ಪ್ರಶ್ನೆ ಮಾಡ್ತಾನೆ ಮಗ, ಏನಂತ? ಅಮ್ಮ, ದಾರಿ ಉದ್ದಕ್ಕೂ ನೀನು ಆ ಮರದ ಟೊಂಗೆಗಳನ್ನು ಯಾಕೆ ಕಿತ್ಕೊಂಡು ನೆಲಕ್ಕೆ ಬಿಸಾಕದೆ ಅಂತ. ಅವಾಗ ತಾಯಿ ಉತ್ತರ ಕೊಡ್ತಾಳೆ. ಎಂತ ಅದ್ಭುತ ಉತ್ತರ ಕೊಡ್ತಾಳೆ ಅಂತಂದ್ರೆ, ನೋಡು ಮಗನೇ, ಇದು ದಟ್ಟವಾದ ಕಾಡು, ಇಲ್ಲಿ ಪ್ರಾಣಿಗಳು ನಿಮ್ಮನ್ನ ತಿಂದು ಹಾಕ್ಬಿಡುತ್ತೆ, ಇಲ್ಲ ಯಾವುದೋ ಒಂದು ಪ್ರಾಣಿಗೆ ನೀನು ತುತ್ತಾಗ್ಬಿಡ್ತೀಯ, ಮತ್ತು ನಿನಗೆ ದಾರಿ ಗೊತ್ತಾಗೋದಿಲ್ಲ. ಹಾಗಾಗಿ ನಾನೇನ್ ಮಾಡಿದೆ, ಮರದ ಟೊಂಗೆಗಳನ್ನ ಕಿತ್ತು ಕಿತ್ತು ಕೆಳಗೆ ಬಿಸಾಕಿದೆ. ಅಂದ್ರೆ ನೀನು ನಿನಗೆ ದಾರಿ ಗೊತ್ತಾಗ್ಲಿ ಅಂತ ಹೇಳಿ ನಾನು ಆ ಮರದ ಟೊಂಗೆಗಳನ್ನ ಕಿತ್ತು ಕೆಳಗಡೆ ಹಾಕಿದೆ, ನೀನು ಹೋಗ್ಲಿಕ್ಕೆ ಸುಲಭ ಆಗತ್ತೆ ಅನ್ನೋ ಒಂದು ವಿಚಾರವನ್ನ ತಾಯಿ ಹೇಳಿದಾಗ ಮಗನಿಗೆ ಒಂದು ಕ್ಷಣ ಏನಾಗ್ಬಿಡುತ್ತಂದ್ರೆ ಮೂಕ ವಿಸ್ಮಿತನಾಗ್ಬಿಡ್ತಾನೆ. ಅವನಿಗೆ ಮಾತೇ ಬರೋದಿಲ್ಲ. ಅವನ ತಲೆಯಲ್ಲಿ ಏನ್ ವಿಚಾರ ಇತ್ತು, ತಾಯಿನ ಒಂದು ವೃದ್ಧಾಶ್ರಮಕ್ಕೋ ಯಾವುದೋ ಒಂದು ಅಡವಿಗೆ ಬಿಟ್ಟು ಬರ್ಬೇಕಂತ ಯೋಚನೆ ಮಾಡಿದ್ದ. ಆದ್ರೆ ತಾಯಿ ಯಾವತ್ತೂ ಕೂಡ ಆ ಥರದ್ದು ಯೋಚನೆ ಮಾಡಲಿಲ್ಲ. ಅದಕ್ಕೆ ಹೇಳೋದು, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ಅಂತ ನೀವೆಲ್ಲ ಹಾಡು ಕೇಳಿದಿರ. ಅದಕ್ಕೆ ಯಾವತ್ತಿಗೂ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅವರನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀರೋ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ಳಿ. ಅವರು ಕೊನೆಯ ಉಸಿರು ಎಳೆಯೋವರೆಗೂ ತನಕ ನೀವು ಅವ್ರನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಹಾಗಾದ್ರೆ ಈ ಕತೆ ನಿಮ್ಗೆ ಇಷ್ಟ ಆಗಿರ್ಬೋದಲ್ಲ? ನಮ್ಮ ಉದ್ದೇಶ ಇಷ್ಟೇ, ಈ ತರದ ವಿಷಯಗಳು, ಈ ತರದ ಸನ್ನಿವೇಶಗಳು, ಈ ತರದ ಘಟನೆಗಳು ತಿಳಿಸೋದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಬಾಯ್.